ಅದ್ಭುತವಾದ ನಟ ಮತ್ತು ನಿರೂಪಕ ಅಂತ ಅನ್ನಿಸ್ಕೊಂಡಂಥ ಆನಂದ್ ಅವರೀಗ ಕೊನೆ ಸೆಳೆದಿದ್ದಾರೆ. ಹಾಗಾದರೆ ಈ ನಟ ಆ್ಯಂಕರಿಗೆ ಆನಂದ್ ಅವ್ರಿಗೆ ನಿಜಕ್ಕೂ ಆಗಿದ್ದೇನೋ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಸಿದ್ರೆ. ಹೌದು, ಸದ್ಯ ಮೊದಲು ಆರ್ ಜಿ ಆಗಿ ಕೆಲಸ ಮಾಡಿದಂಥ ಆನಂದ್ ಅವರು ನಂತರ ವಿ ಜಿ ಆಗಿ ಕೂಡ ಕೆಲಸ ಮಾಡಿದ್ರು. ನಂತರ ಸಾಕಷ್ಟು ಸೀರಿಯಲ್ಗಳಲ್ಲೂ ಕೂಡ ಅಭಿನಯಿಸಿದರು. ಇವರು ಬೇರೆ ಯಾರಲ್ಲ, ಆನಂದ್ ಕಣ್ಣನ್ ಅವರು. ಆನಂದ್ ಕಣ್ಣನ್ ಅವರಿಗೆ ಒಳ್ಳೆ ಮುದ್ದಾದ ಒಬ್ಬರು ಪತ್ನಿ ಕೂಡ ಇದ್ದರು. ಅವರು ಕೂಡ ತಮಿಳ್ ಸೀರಿಯಲ್ನಲ್ಲಿ ತುಂಬಾ ಆ್ಯಕ್ಟಿವ್ ಆಗಿದ್ದರು. ಇನ್ನು ತಮಿಳಿನಲ್ಲಿ ಪ್ರಸಾರವಾಗುತ್ತಿದ್ದಂಥ ಚೆನ್ನೈನಲ್ಲಿ ನೈಂಟಿ ತ್ರೀ ಪಾಯಿಂಟ್ ಫೈವಲ್ಲಿ ಆರ್ ಜಿ ಆಗಿ ಸುಮಾರು ಹತ್ತು ವರ್ಷಗಳ ಕಾಲ ಕೆಲಸವನ್ನು ಮಾಡಿ ನಂತರ ವಿ ಜಿ ಆಗಿ ಕೂಡ ಸುಮಾರು ಹದಿನೈದು ವರ್ಷಗಳ ಕಾಲ ಸನ್ ಮ್ಯೂಸಿಕ್ನಲ್ಲಿ ಕೆಲಸವನ್ನು ಮಾಡ್ತಾರೆ. ಸದ್ಯ ಇಷ್ಟೊಂದು ಎಕ್ಸ್ಪೀರಿಯನ್ಸ್ ಇದ್ದಂಥ ಇವರು ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಇವರು ಅಭಿನಯಿಸ್ತಾರೆ. ತಳೈವ, ತಳಪತಿ ವಿಜಯ್, ಅಜಿತ್ ಹೀಗೆ ಇವರ ಸಿನಿಮಾಗಳೆಲ್ಲ ಸಹ ನಟನಾಗಿ ಇವರು ಗುರುತುಕೊಳ್ತಾರೆ. ಇನ್ನು ಇಂಥ ಅದ್ಭುತವಾಗಿ ಹಾಗೆ ನೋಡಲು ಕೂಡ ಹ್ಯಾಂಡ್ಸಮ್ ಆಗಿದ್ದಂಥ ಈ ನಟ ಕೇವಲ ಮೂವತ್ತೆಂಟನೇ ವಯಸ್ಸಿನಲ್ಲಿ ಕ್ಯಾನ್ಸರ್ ಎಂಬ ಮಹಾಮಾರಿಗೆ ತುತ್ತಾಗಿ ಎರಡು ವರ್ಷಗಳಿಂದ ಕೂಡ ಬಳಲ್ತಿರ್ತಾರೆ. ಸದ್ಯ ಇದಕ್ಕೆ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದರಾದರೂ ಸದ್ಯ ಈಗ ಕೊನೆ ಸೆಳೆದಿದ್ದಾರೆ ಇದೇ ಕಾರಣದಿಂದಾಗಿ. ಏನೇ ಇರಲಿ, ಇವರ ಆತ್ಮಕ್ಕೆ.